ನಮಸ್ತೆ ಫ್ರೆಂಡ್ಸ್, ನೋಡಿ ಇಲ್ಲಿ ನಮ್ಮ ಅಕ್ಕ ಅವ್ರ ಊರಿಗೆ ಬಂದಿದ್ದೀನಿ. ನೋಡಿರಿ ಸರ್ವಸುದ್ದಿ ಗಿಡ ಎಷ್ಟು ಉದ್ದ ಆಗೈತೆ, ಹೂವು ಬಿಟ್ಬಿಟ್ಟೈತೆ ನೋಡಿ ಫ್ರೆಂಡ್ಸ್. ಅದು ಒಂದು ಮೂರು ಸತಿ ಗಿಡ ಕಟ್ ಮಾಡಿ ಹಾಕಿದ್ರಂತೆ. ನೋಡಿರಿ ಎಷ್ಟು ದೊಡ್ಡದಾಗಿದೆ ಫ್ರೆಂಡ್ಸ್ ಇದು ಸರ್ವಸುದ್ದಿ ಗಿಡ. ಅದೇ ನಾನು ಹೇಳಿದ್ನಲ್ಲ, ಸಿಟಿದಾಗ ಯಾರಲ್ಲಿ ಸಿಗಲ್ಲ, ಜಾಸ್ತಿ ಹಳ್ಳಿಗಳ್ದಾಗೆ ಸಿಗೋದಂತ ಸರ್ವಸುದ್ದಿ ಗಿಡ. ನೋಡ್ರಿ ಫ್ರೆಂಡ್ಸ್, ಮನೆಗಳ್ದಾಗ ಎಲ್ಲ ಮನೆಗಳ್ದಾಗ ಇಟ್ಕೋಬೇಕಂದ್ರಲ್ಲ, ಇದ್ರ ಬುಡ ತೋರಿಸ್ತೀನಿ ರೀ. ನೋಡಿ ಎಷ್ಟು ದೊಡ್ಡದಿದೆ. ಈ ಗೆಣು ಒಂದು ಗೆಣು ಇಕ್ಕಿದ್ರೆ ನೋಡಿ, ಇದು ಇದೊಂದು ಮುರಿದಿಕ್ಬಿಟ್ರೆ ಸಖತ್ ಸಖತ್ ದೊಡ್ಡ ಗಿಡ ಆಗಿದೆ ಫ್ರೆಂಡ್ಸ್ ಇದು. ನೋಡ್ರಿ ದಾರ ಹಾಕಿ ಕಟ್ಟವ್ರೆ ನೋಡ್ರಿ, ಬೇರೆ ಹೂವು ಬಂದ್ಬಿಟ್ಟೈತೆ ಫ್ರೆಂಡ್ಸ್ ಇದು. ನೋಡಿ ಈ ಥರ ಗೆಣುವು ಒಂದು ಗೆಣುವು ಇಕ್ಕಿರೋದ್ರಕ್ಕಂತ ಇಷ್ಟು ದೊಡ್ಡದಾಗೈತೆ ಅಂತ. ಬೇರೆ ಔಷಧಿ ಗಿಡಗಳೇ ಇಟ್ಟಿದ್ದಾರೆ ಫ್ರೆಂಡ್ಸ್, ತೋರಿಸ್ತೀನಿ ರೀ. ನೋಡಿ ಫ್ರೆಂಡ್ಸ್, ಇದು ಕಾಡು ಬಸಳೆ ಅಂತೀರಿ ನೋಡಿದ್ರು. ಕಿಡ್ನಿ ಕಿಡ್ನಿಗಳ್ದ ಕಲ್ಲಿದ್ದರೆ ಇದು ಬೆಳಗ್ಗೆ ಹಾಲು ಹೊಟ್ಟೆಯಲ್ಲಿ ಉಪ್ಪು ಮತ್ತು ಇದು ಹಾಕ್ಕೊಂಡು ಹಾಲು ಹೊಟ್ಟೆಲಿ ತಿಂದರೆ, ಹಾಲು ಹೊಟ್ಟೆಗೆ ತಿನ್ನಬೇಕು ಫ್ರೆಂಡ್ಸ್. ಇದು ಉಪ್ಪು ಮತ್ತು ಇದು ಒಂದು ಎಲೆಯನ್ನು ಕಿತ್ಕೊಂಡು ತಿಂದರೆ ಕಿಡ್ನಿಗಳ್ದ ಕಲ್ಲೆಲ್ಲ ಕರಗುತ್ತೆ ಅಂತೆ ಫ್ರೆಂಡ್ಸ್ ಇದು. ನೋಡಿ ಕಾಲು ಕಾಡು ಬಸಳೆ ಎಷ್ಟು ಉದ್ದ ಇದೆ ನೋಡಿ.
ನೋಡಿ ಫ್ರೆಂಡ್ಸ್, ನಮ್ಮಮ್ಮ.
ನೋಡಿರಿ ನೋಡಿ ಫ್ರೆಂಡ್ಸ್, ಕನಕಾಂಬ್ರ ಗಿಡ ಮತ್ತು ಇದೆಲ್ಲ ಇಟ್ಕೊಂಡಿದ್ದಾರೆ. ಹಳ್ಳಿ ಎಲ್ಲ ಪ್ರತಿಯೊಂದು ಚೆನ್ನಾಗಿರ್ತೈತೆ ಹಳ್ಳಿ, ಮನೆ ಮನೆ ತಗೋ ಗಿಡಗಳು. ನೋಡ್ರಿ ನೀರು ಒಲೆ, ಇದೆಲ್ಲ ನೀರು ಒಲೆಯಲ್ಲೇ ಕಾಯಿಸಿ ಇಟ್ಕೊಳೋದವರೆಲ್ಲ. ನೋಡಿರಿ ಅದು ನಾಟಿ ನಾಟಿ ಕನಕಾಂಬ್ರ ಇದು. ನೋಡಿರಿ ಕೋಳ್ಕಳ್ಳಿ, ಬೇರೆ ಕನಕಾಂಬ್ರ ಗಿಡ ಅದು ಇದು ಇಟ್ಕೊಂಡಿದ್ದಾರೆ ನೋಡಿರಿ. ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕವ್ರ ಮನೆಗೆ ಬಂದಿದ್ದೀನಿ ನೋಡಿ, ಇವ್ರದ್ದೇ ನೋಡಿರಿ.
ಹೋಗಿ ಮುಲ್ಕ್ ಮಟನ್ ಸಾರಲ್ಲ ಮುಗ್ಸು.
ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕ ನಾವು ಮನೆಗೆ ಬಂದಿದ್ದೀರಿ ಅಂದ್ಬಿಟ್ಟು ಚಿಕನ್ ಸಾರು ಮತ್ತು ಮಟನ್ನು ಮುದ್ದೆ ನೋಡ್ರಿ ರೈಸು ಎಲ್ಲ ಮಾಡಿದ್ದಾರೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮುದ್ದೆ ಮಾಡವ್ರೆ, ಇದು ಚಿಕನ್ ಸಾರು,
ಮಟನ್ ಸಾರು ಅನ್ನ.
ಇದು ಚಿಕನ್ ಸಾರು, ಇದರಲ್ಲಿ ಮರಿ ಮಟನ್ ಮಾಡವ್ರೆ, ಮತ್ತು ಇದು ರೈಸ್ ಮುದ್ದೆ.
మమ్మల్ని.
ಹಾಂ
ఏయ్.
ಯಾವ ಊರು మీది? కాదు, ఈడు ఇప్పుడు ఉండేది.
మమ్మల్ని.